ನಮಸ್ಕಾರ ವೀಕ್ಷಕರೇ, ಮನೆ ವೈದ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಇವತ್ತು ಒಂದು ವಿಚಾರ ಏನಪ್ಪ ಅಂತಂದರೆ ನಿರ್ವಿಷೀಕರಣ ಅಂತೇಳಿ. ನಿರ್ವಿಷೀಕರಣ ಅಂತಂದರೆ ಏನು, Detoxification ಅಂತ ಏನು ಕರಿತೀವಿ, ಇದನ್ನು ಕನ್ನಡದಲ್ಲಿ ನಿರ್ವಿಷೀಕರಣ ಅಂತ ಕರಿತೀವಿ. ದೇಹದಲ್ಲಿ ವಿಷಕಾರಿ ಅಂಶಗಳನ್ನು ಸೇ ದೇಹದಲ್ಲಿ ಸೇರಿಕೊಂಡಿರ್ತಕ್ಕಂಥ ವಿಷಕಾರಿ ಅಂಶಗಳನ್ನು ದೇಹದಿಂದ ಸುಲಭವಾಗಿ ಸರಳವಾಗಿ ಹೊರಹಾಕುವ ವ್ಯವಸ್ಥೆಯನ್ನು Detoxification ಅಥವಾ ನಿರ್ವಿಷೀಕರಣ ಅಂತ ಹೇಳ್ತಾರೆ. ಇದರ ಅಗತ್ಯತೆ ಏನಪ್ಪ ಅಂತ ನಾವು ನೋಡೋದಾದರೆ, ಸೊ ಇವತ್ತು ತಮಗೆಲ್ರಿಗೂ ಈಗಾಗಲೇ ತಿಳಿದಿರುವಂಥ ವಿಚಾರ, ಜನಜನಿತವಾಗಿರುವಂಥ ವಿಚಾರ ಏನಪ್ಪ ಇವತ್ತಿನ ಸೊಸೈಟಿಯಲ್ಲಿ ಅಂತಂದರೆ, ಹಲವಾರು ಮೂಲಗಳಿಂದ ನಮ್ಮ ದೇಹಕ್ಕೆ ವಿಷಕಾರಿ ಅಂಶಗಳು ಸೇರಿಕೊಳ್ತಾನೆ ಇವೆ. ಸೊ ಅದು ನಾವು ಎಷ್ಟು ಅದರ ಮೇಲೆ ಮುತುವರ್ಜಿಯನ್ನು, ಈ ವಿಚಾರದಲ್ಲಿ ಮುತುವರ್ಜಿಯನ್ನು ವಹಿಸಿ ಮನೆ ಊಟನೇ ಮಾಡಿದರೂ ಕೂಡ, ಹೊರಗಡೆ ಆಹಾರವನ್ನು ಸೇವನೆ ಮಾಡದೆ ಮನೆ ಊಟನೇ ಮಾಡ್ತಾಯಿದ್ರು, ಸೊ ಹಾಗೆ ಶುದ್ಧವಾದ ಫಿಲ್ಟ್ರ್ ನೀರನ್ನೇ ಕುಡಿತಾ ಇದ್ರು ಕೂಡ, ಸೊ ಇನ್ನು ಬೇರೆ ಬೇರೆ ವಿಚಾರಗಳಲ್ಲಿ ಈ ರೀತಿ ಪ್ರಿಕಾಷನ್ಸ್ ಎಲ್ಲೆಲ್ಲಿ ನಾವು ತಗೊಳ್ಬೋದೋ, ಸಾವಯವ ಉತ್ಪನ್ನಗಳನ್ನೇ ತಂದು ಬಳಸ್ತಾ ಇದ್ದರೂ ಕೂಡ ನಮ್ಮ ದೇಹಕ್ಕೆ ಒಂದಷ್ಟು ವಿಷಕಾರಿ ಅಂಶಗಳು ಸೇರ್ತಾನೇ ಇವೆ ಬೇರೆ ಬೇರೆ ಕಾರಣಗಳಿಂದ. ಸೊ ನಾವು ಅವುಗಳನ್ನು ನೇರವಾಗಿ ತಡೆಗಟ್ಟಕ್ಕಾಗೋದಿಲ್ಲ. ಸೊ ಇಂತಹ ಒಂದು ಅವಶ್ಯಕವಾದಂತಹ ಇಡೀ ಸಮಾಜಕ್ಕೆ ಬೇಕಾಗಿರುವಂಥ ಒಂದು ಟಾಪಿಕ್ಕನ್ನು ನಿಮ್ಮ ಮುಂದೆ ಇವತ್ತು ಈ ವಿಚಾರವಾಗಿ ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ವಿಚಾರದ ಸಮಸ್ಯೆಗಳ ಬಗ್ಗೆ ಮತ್ತು ಇದನ್ನು ಸರಿಪಡಿಸ್ಕೊಳ್ಳೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೇವೆ. ನಾನು ಪಾರಂಪರಿಕ ಆಯುರ್ವೇದ ವೈದ್ಯ, ಯೋಗ ಸಂಜೀವಿನಿ ಆಯುರ್ವೇದ ಕೇಂದ್ರ, ಮೈಲನಹಳ್ಳಿ, ನೆಲಮಂಗಲ. ನನ್ನ ಹೆಸರು ಹರಿಕುಮಾರ್ ಅಂತೇಳಿ. ಬಂಧುಗಳೇ, ನಮ್ಮ ಕೇಂದ್ರಕ್ಕೆ ಆರೋಗ್ಯದ ಸಮಸ್ಯೆಯಿಂದ ಬರ್ತಕ್ಕಂಥವ್ರಿಗೆ ನಾವು ಮೊದಲು ಮಾಡಿಸೋ ಕೆಲಸ ಏನಪ್ಪ ಅಂತಂದರೆ ನಿರ್ವಿಷೀಕರಣ. ದೇಹದಲ್ಲಿ ಯಾವುದೇ ಆರೋಗ್ಯದ ಸಮಸ್ಯೆ ಇರಲಿ, ಇಂಥದ್ದೇ ಆರೋಗ್ಯದ ಸಮಸ್ಯೆ ಅಂತಿಲ್ಲ, ಗ್ಯಾಸ್ಟ್ರಿಕ್ ಇರ್ಬೋದು ಅದು, ಅಥವಾ ಮಧುಮೇಹ ಇರ್ಬೋದು, ಅಥವಾ ಬಿ ಪಿ ಸಮಸ್ಯೆ ಇರ್ಬೋದು, ಅಥವಾ ಬೇರೆ ಇನ್ಯಾವುದೋ ಒಂದು ಸಮಸ್ಯೆ ಇರ್ಬೋದು, ಚರ್ಮ ರೋಗಗಳಿರ್ಬೋದು, ಅರ್ಬುದ ಸಮಸ್ಯೆ ಇರ್ಬೋದು, ಅಂದರೆ ಕ್ಯಾನ್ಸರ್ನ ಬೇರೆ ಬೇರೆ ವಿಧಗಳು, ಈ ರೀತಿ ಯಾವ ಅಥವಾ ಕೀಲು ನೋವು ಇರ್ಬೋದು. ಯಾವುದೇ ಸಮಸ್ಯೆಯಿಂದ ಬಂದವರಿಗೆ ನಮ್ಮ ಮೊದಲ ಆದ್ಯತೆ ಏನಪ್ಪ ಅಂತಂದರೆ ಅವ್ರಿಗೆ ಅರ್ಥ ಮಾಡಿಸಿ ಸೊ ನಿರ್ವಿಷೀಕರಣಗೊಳಿಸಬೇಕು. ಸೊ ನಿರ್ವಿಷೀಕರಣಗೊಳಿಸೋದಕ್ಕೆ ಸೊ Detoxification ಮಾಡೋದಕ್ಕೆ ಮಾಡೋದಕ್ಕೆ ಯಾವ ಉತ್ಪನ್ನ ಬೇಕೋ ಅದನ್ನು ಕೊಟ್ಟು, ಒಂದು ಚೂರ್ಣವನ್ನು ಅಥವಾ ಕಷಾಯವನ್ನು ಕೊಟ್ಟು ಮೊದಲ ಕ್ರಿಯೆಯಾಗಿ ನಾವು ನಿರ್ವಿಷೀಕರಣಗೊಳಿಸುವ ಕೆಲಸವನ್ನು ಮಾಡ್ತೇವೆ. ಮೊದಲ ಹಂತದ ಚಿಕಿತ್ಸೆ ಇದು ಅಂತ ನಾವು ಹೇಳ್ಬೋದು. ಸೊ ಇದು ಯಾಕಪ್ಪ ಮಾಡಬೇಕಾಗುತ್ತೆ ಅಂತಂದರೆ, ಈಗ ನೋಡಿ, ಒಂದಷ್ಟು ಪ್ರಿಸರ್ವೇಟಿವ್ಸ್ ಇರ್ಬೋದು, ಅಥವಾ ಕೆಮಿಕಲ್ಸ್ ಇರ್ಬೋದು, ಅಥವಾ ಅಡಿಟಿವ್ಸ್ ಇರ್ಬೋದು, ಅಥವಾ ಟೇಸ್ಟಿಂಗ್ ಪೌಡರ್ ಕೆಮಿಕಲ್ಸ್ಗಳಿರ್ಬೋದು, ಆಹಾರದ ಮುಖಾಂತರ ಸೇರುವಂಥವು ಇವು. ಇನ್ನು ನೀರಿನಲ್ಲಿ ಅತೀ ಆಳದಿಂದ ನೀರನ್ನು ನಾವು ಸೇವನೆ ಮಾಡ್ತಾ ಇರೋದ್ರಿಂದ, ಆಮೇಲೆ ಶುದ್ಧವಲ್ಲದ ನೀರನ್ನು ಸೇವನೆ ಮಾಡ್ತಾ ಇರೋದ್ರಿಂದ, ಕಲುಷಿತವಾಗಿರುವಂತಹ ನೀರನ್ನು ಸೇವನೆ ಮಾಡ್ತಾ ಇರೋದ್ರಿಂದ, ನೀರು ಶುದ್ಧವಾಗಲಿ ಅಂತೇಳಿ ಒಂದಷ್ಟು ಕೆಮಿಕಲ್ಸನ್ನು ಅದರಲ್ಲಿ ಬಳಸಿ ಆ ಕೆಮಿಕಲ್ಸು ನಮ್ಮ ದೇಹವನ್ನು ಸೇರ್ತಾ ನಿರಂತರವಾಗಿ ಸೇರುವಂಥದ್ದು ಇದೆಲ್ಲ ಸೇರೋದ್ರಿಂದ ಇರ್ಬೋದು. ಆಮೇಲೆ ಇತ್ತೀಚಿನ ವೈಜ್ಞಾನಿಕ ಆವಿಷ್ಕಾರಗಳು ಏನು ಹೇಳ್ತಾ ಇವೆ ಅಂತಂದರೆ, ಇಡೀ ಪ್ರಪಂಚದಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಅನ್ನುವಂತಹ ಒಂದು ವಿಷಕಾರಿ ವಸ್ತು ನಮ್ಮ ದೇಹಕ್ಕೆ ಹೆಗ್ಗಿಲ್ಲದೆ ಸೇರ್ತಾ ಇದೆ ಅಂತ. ಅದು ಯಾವುದ್ರ ಮುಖಾಂತರ ಸೇರ್ತಾ ಇದೆ? ಗಾಳಿಯ ಮುಖಾಂತರ ಸೇರ್ತಾ ಇದೆ. ಇದನ್ನು ನಾವು ತಡೆಗಟ್ಟೋದು ಹೇಗೆ? ನೀರಾದರೆ ನಾವು ಫಿಲ್ಟರ್ ಮಾಡ್ಕೊಳ್ತೀವಿ, ಒಪ್ಕೊಳ್ಳೋಣ. ಸೊ ಇಲ್ಲ ಬೇರೆ ಬೇರೆ ಪ್ರಕಾರಗಳಿಂದ ನಾವು ಏನೋ ಮಾಡ್ಬೋದು. ಹಾಗೆ ನಾನು ಮೊದಲೇ ಹೇಳಿದಾಗೆ ನಿಮಗೆ ಆಹಾರದಲ್ಲೂ ಒಂದಷ್ಟು ಪ್ರಿಕಾಷನ್ಸನ್ನು ತಗೊಳ್ಬೋದು. ಗಾಳಿಯಲ್ಲಿ ನಾವೇನು ಮಾಡೋಕ್ಕೆ ಸಾಧ್ಯ? ಸೊ ಗಾಳಿಯಲ್ಲಿ ಇವತ್ತೇನಾಗ್ತಾ ಇದೆ, ಮೆಟಾಲಿಕ್ ಬಾಡೀಸು ತುಂಬ ಜಾಸ್ತಿ ಆಗ್ತಾ ಇದೆ. ಗಾಳಿಯ ವಾಯು ಮಾಲಿನ್ಯ ಎಷ್ಟರ ಮಟ್ಟಿಗಿದೆ ಅಂತಂದರೆ, ಇವತ್ತು ನಮ್ಮದೇ ದೇಶದಲ್ಲಿ ದೆಹಲಿಯಲ್ಲಿ ನಾವು ನೋಡ್ತಾ ಇರ್ತೀವಿ, ಅವಾಗವಾಗ ಎಲ್ಲ ಮಾಧ್ಯಮಗಳಲ್ಲಿ ಬರ್ತಾ ಇರುತ್ತೆ, ಉಸಿರು ಕಟ್ ಉಸಿರು ಕಟ್ಟುವಷ್ಟು ಮಟ್ಟಕ್ಕೆ ಹೋಗುತ್ತೆ. ಉಸಿರು ಅಲ್ಲಿನ ಆಮ್ಲಜನಕದ ರಿಡಕ್ಷನ್ ಎಷ್ಟಾಗ್ಬಿಡುತ್ತೆ ಅಂತಂದರೆ, ಸಾಮಾನ್ಯವಾದ ಮನುಷ್ಯ ಸಾಮಾನ್ಯವಾಗಿ ಉಸಿರಾಡಿ ಬದುಕೋಕ್ಕಾಗೋದಿಲ್ಲ, ಅಷ್ಟರ ಮಟ್ಟಿಗೆ ಅಲ್ಲಿ ವಾಯು ಮಾಲಿನ್ಯ ಆಗ್ತಾ ಇದೆ. ಸೊ ಅಲ್ಲಿ ಏನಾಗುತ್ತೆ ಅಂದರೆ, ಈ ಮೆಟಾಲಿಕ್ ಬಾಡೀಸು ಮತ್ತು ವಿಷಕಾರಿ ವಸ್ತುಗಳು ಒಂದಷ್ಟು ನಮ್ಮ ವಾಯು ವಾಯು ಮಾಲಿನ್ಯಕ್ಕೆ ಕಾರಣವಾಗ್ತವೆ. ಸೊ ಇವಾಗ ಕೆಲವೊಂದು ಫ್ಯಾಕ್ಟ್ರಿಗಳಿಂದ ಬಿಡುವಂಥ ಹೊಗೆ ಇರ್ಬೋದು, ಮತ್ತು ಅಲ್ಲಲ್ಲಿ ಪ್ಲಾಸ್ಟಿಕ್ಗಳನ್ನು ಮತ್ತು ಬೇರೆ ಬೇರೆ ವಸ್ತುಗಳನ್ನು ಬೆಂಕಿ ಹಚ್ಚಿ ಸುಡುವಂಥ, ಕಸವನ್ನು ಸುಡುವಂಥ ಕೆಲಸ ಇರ್ಬೋದು. ಸೊ ಈ ಥರದ್ದೆಲ್ಲ ಈ ಥರದ್ದು ಹೇಳ್ತಾ ಹೋದರೆ ಒಂದಷ್ಟು ವಿಚಾರಗಳು ಸೇರಿಕೊಳ್ಳುತ್ತೆ. ಸೊ ಇಂತಹ ಕಾರಣಗಳಿಂದಾಗಿ ಏನಾಗ್ತಾ ಇದೆ, ಮೈಕ್ರೋ ಪ್ಲಾಸ್ಟಿಕ್ನ ಅಂಶ ಗಾಳಿಯಲ್ಲಿ ಸೇರಿಕೊಂಡು ಅದನ್ನು ನಾವು ಅತಿ ಹೆಚ್ಚಾಗಿ ಸೇವನೆ ಕೂಡ ಮಾಡ್ತಾ ಇದ್ದೇವೆ. ಸೊ ಇದರಿಂದ ಆಗಬಹುದಾದ ಹಾನಿ ಏನಪ್ಪ ಅಂತಂದರೆ, ಸೊ ಮೊದಲನೇದಾಗಿ ಕ್ಯಾನ್ಸರ್ ಕಾರಕ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಬರೀ ಕ್ಯಾನ್ಸರ್ ಕಾರಕ ಮಾತ್ರವೇ ಅಲ್ಲ, ಮೊದಲನೇದಾಗಿ ನಮಗೆ ಸಮಸ್ಯೆ ಮಾಡುವಂಥದ್ದು ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ ಮೇಲೆ. ಸೊ ರೆಸ್ಪಿರೇಟರಿ ಸಿಸ್ಟಮ್ ಒಂದ್ಸತಿ ನಮಗೇನಾದರೂ ಕೈ ಕೊಡ್ತಾ ಇದೆ, ಅದು ವೀಕ್ ಆಯಿತು ಅಂತಂದರೆ ದೇಹದಲ್ಲಿ ಬೇರೆ ಎಲ್ಲ ಸಮಸ್ಯೆಗಳು ತಂತಾನೆ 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 ಉದ್ಭವ ಆಗ್ತದೆ. ಸೊ ಆದದ್ರಿಂದ ಸೊ ಈ ಇಡೀ ನಮ್ಮ ದೇಹದ ಚಯಾಪಚಯ ಕ್ರಿಯೆಯಿಂದ ಹಿಡಿದು ಎಂಟೈರ್ ನಮ್ಮ ಅಂಗಗಳ ಒಳ ಅಂಗಾಂಗಗಳನ್ನು ಮೊದಲು ವೀಕ್ ಮಾಡಲಿಕ್ಕೆ ಶುರು ಮಾಡುತ್ತೆ. ಸೊ ಈ ಟಾಕ್ಸಿನ್ಸ್ಗಳು ಸೊ ಸೊ ಒಳಗಡೆ ಸೇರಿಕೊಂಡು ನಮ್ಮ ಡೈಜೆಸ್ಟಿವ್ ಸಿಸ್ಟಮು, ಎಂಡೋಕ್ರೈನ್ ಸಿಸ್ಟಮ್ ಅಂತ ಏನು ಹೇಳ್ತೀವಿ, ನಿರ್ನಾಳ ಗ್ರಂಥಿಗಳಲ್ಲಿ ಆಗಬಹುದಾದಂಥ ಕ್ರಿಯೆಗಳು, ಇದರ ಮೇಲೆ ಎಲ್ಲದರಲ್ಲೂ ಮೇಲೆ ಪರಿಣಾಮ ಬೀರುತ್ತೆ. ಇನ್ನು ಉರಿಯೂತ ಶುರು ಆಗುತ್ತೆ, ಗೆಡ್ಡೆಗಳಾಗೋದಕ್ಕೆ ಶುರು ಆಗುತ್ತೆ. ಸೊ ಈ ರೀತಿ ಬೇರೆ ಬೇರೆ ಮೂಲಗಳಿಂದ ವಿಷಕಾರಿ ವಸ್ತುಗಳು ನಮ್ಮ ದೇಹವನ್ನು ಸೇರಿಕೊಂಡು ನಮ್ಮನ್ನು ಒಂದು ಒಂದು ಮಟ್ಟಕ್ಕೆ ಅಂದರೆ ಸಂಪೂರ್ಣ ನಾಶ ಮಾಡುವ ಮಟ್ಟಕ್ಕೆ ಇವತ್ತು ವಿಷಕಾರಿ ವಸ್ತುಗಳು ನಮ್ಮ ದೇಹವನ್ನು ಸೇರ್ತವೆ. ಇದರಲ್ಲಿ ನಮ್ಮದೇನಾದರೂ ತಪ್ಪಿದೆಯಾ? ಖಂಡಿತ ಇಲ್ಲ. ಸೊ ನಮ್ಮದಲ್ಲದ ತಪ್ಪಿಗೆ ನಾವು ಸಮಸ್ಯೆಗೆ ನಮ್ಮ ನಮ್ಮನ್ನು ನಾವು ಒಡ್ಕೊಳ್ತಾ ಇದ್ದೀವಿ. ಸೊ ಇಂತಹ ಸಮಸ್ಯೆಗಳಿಗೆ ಪರಿಹಾರ ಹೇಗೆ, ಏನು ಮಾಡ್ಕೊಳ್ಬಹುದು ಅಂತಂದರೆ, ಸೊ ನಮ್ಮ ಪಾರಂಪರಿಕ ಸನಾತನ ವೈದ್ಯ ಪದ್ಧತಿಯಲ್ಲಿ ಒಂದಷ್ಟು ಮೂಲಿಕೆಗಳಿದೆ. ಅತಿ ಸರಳವಾದ ಸರಳವಾಗಿ ನೀವು ಮನೆಗಳಲ್ಲಿ ಮಾಡ್ಕೊಳ್ಬಹುದಾದಂಥ ಒಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ಕೊಡಲಿಕ್ಕೆ ಇಚ್ಛೆ ಇಚ್ಛೆ ಪಡ್ತೇನೆ. ಮೊದಲನೇದಾಗಿ ಏನಪ್ಪ ಅಂತಂದರೆ, ಸೊ ನೀವು ನಿರ್ವಿಷೀಕರಣಗೊಳಿಸಬೇಕು ಅಂತಂದರೆ ಹೆಚ್ಚು ನೀರನ್ನು ಸೇವನೆ ಮಾಡಬೇಕು. ಸೊ ಒಬ್ಬ ಭಾರತೀಯರ ಮಟ್ಟಕ್ಕೆ, ನಮ್ಮ ಮಟ್ಟಕ್ಕೆ ನಾವು ಯೋಚನೆ ಮಾಡೋದಾದರೆ, ಯಾವುದೇ ರಾಜ್ಯವನ್ನು ತಗೊಳ್ಳಿ, ನಾಲ್ಕೂವರೆಯಿಂದ ಐದು ಅಡಿ ಎತ್ತರ ಇರ್ತಾನೆ ಒಬ್ಬ ಮನುಷ್ಯ. ಸೊ ಸರ್ವೇ ಸಾಮಾನ್ಯವಾಗಿ ಕೆಲವರು ಎತ್ತರ ಇರ್ಬೋದು, ಇನ್ನೂ ಕುಳ್ಳ ಇರ್ಬೋದು, ಅದು ಗಣನೆಗೆ ತಗೊಳ್ಳೋದು ಬೇಡ. ಒಂದು ನಾಲ್ಕೂವರೆಯಿಂದ ಐದು ಅಡಿ ಎತ್ತರ ಇರುವಂಥ ಒಬ್ಬ ವಯಸ್ಕ ಮನುಷ್ಯ ಒಂದು ದಿನಕ್ಕೆ ಕನಿಷ್ಠ ಅಂದರೆ ಎರಡೂವರೆ ಲೀಟ್ರಷ್ಟು ನೀರು ಕುಡಿಬೇಕು. ಈ ನೀರನ್ನು ಯಾವ ರೀತಿ ಸೇವನೆ ಮಾಡಬೇಕು? ಅಟ್ಲೀಸ್ಟ್ ಒಂದು ಗಂಟೆಗೆ ಒಂದು ಸತಿ ನೀವು ಅಲ್ಪ ಪ್ರಮಾಣದಲ್ಲಿ ನೀರನ್ನು ದೇಹಕ್ಕೆ ಕೊಡ್ತಾ ಇರಬೇಕು. ಸೊ ಕೆಲವರು ಹೇಳ್ತಾರೆ, ದಾಹ ಆದಾಗ ಮಾತ್ರ ನೀರು ಕುಡಿ, ಊಟ ಆದ ತಕ್ಷಣ ನೀರು ಕುಡಿ. ಸೊ ಈ ರೀತಿ ಕೆಲವರು ಒಬ್ಬೊಬ್ರದ್ದು ಒಂದೊಂದು, ಒಬ್ಬೊಬ್ಬರು ನಾಲ್ಕೈದು ಲೀಟರ್ ನೀರು ಕುಡಿಬೇಕು, ಈ ಥರದ್ದು ಬೇರೆ ಬೇರೆ ವಿಚಾರಗಳಿದೆ. ಬಟ್ ಆದರೆ ವೈಜ್ಞಾನಿಕವಾಗಿ ನಾವು ಇದನ್ನು ವಿಚಾರ ಮಾಡಿ ನೋಡೋದಾದರೆ, ಒಬ್ಬ ಮನುಷ್ಯನ ರಿಕ್ವೈರ್ಮೆಂಟು ಒಂದು ಎರಡೂವರೆಯಿಂದ ಮೂರು ಲೀಟ್ರಷ್ಟು ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಸಮಯ ಕೊಟ್ಟು ಕೊಟ್ಟು ನಾವು ದೇಹಕ್ಕೆ ನೀರನ್ನು ಕೊಡಬೇಕು. ಆಮೇಲೆ ಡಿಹೈಡ್ರೇಷನ್ ಆಗೋದಕ್ಕೆ ಬಿಡಬಾರ್ದು. ಅದು ನಮ್ಮ ದೇಹ ನಮ್ಮನ್ನು ಪ್ರತಿ ಹಂತದಲ್ಲೂ ಎಚ್ಚರಿಸ್ತಾ ಇರುತ್ತೆ. ನಮಗೆ ಸ್ವಲ್ಪ ಬಾಯಲ್ಲಿ ಒಣಗಿದ ಅನುಭವ ಆದಾಗ, ಗಂಟ್ಲು ಸ್ವಲ್ಪ ಒಣಗದ ಅನುಭವ ಆದಾಗ, ನಮ್ಮ ಜೊಲ್ಲು ರಸ ಕಡಿಮೆ ಆದಾಗ ನಮಗೆ ಗೊತ್ತಾಗ್ಬಿಡುತ್ತದು. ಸೊ ಅಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು, ಸದಾ ಅಟ್ಲೀಸ್ಟ್ ಒಂದು ಒಂದು ನೂರು ಎಮ್ ಎಲ್ ನೀರನ್ನಾದರೂ ಕುಡಿಬೇಕು. ಸೊ ನಾವು ಗಮನವಿಟ್ಟು ಸೇರಿಸುವಾಗ ಒಂದು ನೂರಿಂದ ನೂರೈವತ್ತು ಎಮ್ ಎಲ್ ಒಂದು ಒಂದೊಂದು ಬಾರಿಗೆ ಒಂದು ದೊಡ್ಡ ದೊಡ್ಡ ಗ್ಲಾಸನ್ನು ನೀರನ್ನು ಸೇವನೆ ಮಾಡೋದು. ಒಂದು ಗಂಟೆಗೆ ಒಮ್ಮೆ ಆದರೂ ನಾವು ಇಷ್ಟು ನೀರನ್ನು ದೇಹಕ್ಕೆ ಕೊಡಬೇಕು. ಆವಾಗ ಏನಾಗುತ್ತೆ, ಸೊ ನಾವು ಇಡೀ ದಿನದಲ್ಲಿ ಒಂದು ಎರಡೂವರೆಯಿಂದ ಮೂರು ಲೀಟ್ರಷ್ಟು ನೀರನ್ನು ಸೇವನೆ ಮಾಡ್ತೀವಿ. ಈ ನೀರು ಬಹಳ ಸಹಾಯಕವಾಗಿ ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಅದರ ಜೊತೆಗೆ ಎಳನೀರಿನ ಸೇವನೆಯನ್ನು ಮಾಡೋದು. ಸೊ ಯಾ ಅಟ್ಲೀಸ್ಟು ಪ್ರತಿ ದಿವಸ ಸಾಧ್ಯ ಇಲ್ಲ ಅಂತಾದರೂ ಕೂಡ ವಾರದಲ್ಲಿ ಒಂದು ಎರಡು ಮೂರು ಬಾರಿ ಆದರೂ ಊಟಕ್ಕೆ ಬೆಳಗ್ಗೆ ಎಲ್ಲ ಆಹಾರ ಸೇವನೆಯ ಮುಂಚೆ ಎಳನೀರಿನ ಸೇವನೆಯನ್ನು ಮಾಡುವಂಥದ್ದು. ಸೊ ಇದು ಕೂಡ ನಮಗೆ ಡಿಟಾಕ್ಸ್ ಆಗಲಿಕ್ಕೆ, ನಿರ್ವಿಷೀಕರಣಗೊಳ್ಳಲಿಕ್ಕೆ ಅತ್ಯಂತ ಸಹಾಯಕಾರಿ. ಅದ್ರ ಜೊತೆಗೆ ಇನ್ನು ಮನೆಯಲ್ಲಿ ಇನ್ನೊಂದು ಇನ್ನೊಂದು ಸ್ಟೆಪ್ ಮುಂದೆ ಹೋಗಿ ನಾವು ಮಾಡ್ಕೊಳ್ತೀವಿ ಅಂತಾದರೆ ತುಳಸಿ ಎಲೆ. ತುಳಸಿ ಸಾಮಾನ್ಯವಾಗಿ ನಮ್ಮ ಭಾರತೀಯರಲ್ಲಿ ಸನಾತನದ ಪದ್ಧತಿನಲ್ಲಿ ಎಲ್ಲರೂ ತುಳಸಿಯನ್ನು ಮನೆ ಮುಂದೆ ಬೆಳೆಸ್ಕೊಂಡೇ ಬೆಳೆಸ್ಕೊಂಡಿರ್ತೀವಿ. ಸೊ ಒಂದು ಐದು ದಳ ತುಳಸಿಯನ್ನು ತೊಗೊಂಬಂದು, ಸೊ ಆ ಐದು ದಳ ತುಳಸಿ ಜೊತೆಗೆ ಬ್ರಾಹ್ಮಿ ಎಲೆ ಏನಾದರೂ ಮನೆಯಲ್ಲಿದ್ದರೆ ಒಂದು ಐದು ಬ್ರಾಹ್ಮಿ ಎಲೆಯನ್ನು ಹಾಕಿ, ಅಥವಾ ಸೊ ನೀವು ಅಮೃತ ಬಳ್ಳಿ ಏನಾದರೂ ಬೆಳೆಸ್ಕೊಂಡಿದ್ರೆ ಅಮೃತ ಬಳ್ಳಿಯ ಎಲೆಯನ್ನು ಹಾಕಿ ಕುದಿಸಿ, ಒಂದು ನಾಲ್ಕು ಕಾಳು ಮೆಣಸನ್ನು ಜೊತೆಗೆ ಹಾಕಿ ಕುದಿಸಿ ಅದನ್ನು ಸೇವನೆ ಮಾಡುವಂಥದ್ದು. ಇದು ಕೂಡ ನಮಗೆ ಬಹಳ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಇನ್ನು ಆಯುರ್ವೇದ ಶಾಪ್ಗಳಲ್ಲಿ ಅಥವಾ ಗ್ರಂಥಿಗೆ ಅಂಗಡಿಗೆ ಹೋಗಿ ನಾನು ಏನಾದರೂ ಒಂದು ಸ್ವಲ್ಪ ತಂದು ಮಾಡ್ಕೊಳ್ಳೋ ಮಟ್ಟಕ್ಕೆ ನಾನಿದ್ದೀನಿ ಅಂತ ಆದರೆ, ಸೊ ಅಲ್ಲೋಗ್ಬಿಟ್ಟು ನೀವು ಭದ್ರಮುಷ್ಟಿಯ ಚೂರ್ಣ ಕೊಡಿ ಅಂತ ಕೇಳಿದ್ರೆ ಕೊಡ್ತಾರೆ. ಭದ್ರಮುಷ್ಟಿ ಅಂದರೆ ತುಂಗೆ ಹುಲ್ಲು ಅಂತ ನಾವು ಕರಿತೀವಿ. ತುಂಗೆ ಹುಲ್ಲಿನ ಕೆಳಗಡೆ ಒಂದು ಗೆಡ್ಡೆ ಬರುತ್ತೆ, ಅದನ್ನು ಕೊನ್ನಾರಿ ಗೆಡ್ಡೆ ಅಂತ ಹಳ್ಳಿಗಳ ಕಡೆ ಕರೀತಾರೆ. ಆ ಕೊನ್ನಾರಿ ಗೆಡ್ಡೆ ಹಳ್ಳಿಗಳ ಕಡೆಯವರು ನೇರವಾಗಿ ಇದನ್ನು ಮಾಡ್ಕೊಳ್ಬೋದು. ಎಲ್ಲ ಜಮೀನುಗಳಲ್ಲಿ ಕಳೆ ಸಸ್ಯವಾಗಿ ಬೆಳೆಯುವಂಥ ಒಂದು ಅತ್ಯಂತ ಅಮೂಲ್ಯವಾದ ಮೂಲಿಕೆ ಇದು. ಸೊ ಇದು ಭದ್ರಮುಷ್ಟಿ. ಸೊ ಇದನ್ನು ನೇರ ಏನಾದರೂ ತಂದು ಅದನ್ನು ತೊಳೆದು ಜಜ್ಜಿ ಒಂದು ಮೂರೇ ಮೂರು ಕಾಯಿಯನ್ನು ಜಜ್ಜಿ ಹಾಕಿ, ಸಣ್ಣ ಸಣ್ಣ ಬೀಜಗಳ ಥರ ಇರುತ್ತದು, ಕಡಲೆಕಾಯಿ ಬೀಜದ ಗಾತ್ರದಲ್ಲಿರುತ್ತೆ. ಅದನ್ನು ಜಜ್ಜಿ ಕಷಾಯ ಮಾಡಿ ಸೇವನೆ ಮಾಡೋದಾದರೆ ಅತ್ಯುಪಯುಕ್ತ. ಸೊ ಆ ಥರ ಏನೂ ಇಲ್ಲ ಅಂತಂದರೆ ಅದರ ಚೂರ್ಣ ಸಿಗುತ್ತೆ. ಅದನ್ನು ತಂದು ಸ್ವಲ್ಪ ಒಂದು ನೂರು ಎಮ್ ಎಲ್ಗೆ ಒಂದು ಗ್ರಾಮಷ್ಟು ಚೂರ್ಣವನ್ನು ನೀವು ಹಾಕಿ ಅದನ್ನು ಕುದಿಸಿ, ಸೊ ಅದರ ಜೊತೆಗೆ ಸ್ವಲ್ಪ ಜೇನುತುಪ್ಪ ಹಾರಿದ ಮೇಲೆ, ತಣ್ಣಗಾದ ಮೇಲೆ ಬೇಕಾದ್ರೆ ಜೇನುತುಪ್ಪ ಹಾಡು ಮಾಡ್ಕೋಬೋದು, ಇಲ್ಲಾಂದರೆ ಒಂದು ಸ್ವಲ್ಪ ಬೆಲ್ಲ, ಸಾವಯವ ಬೆಲ್ಲವನ್ನು ಹಾಕಿ ಕುದಿಸಿ ಕುಡಿಬೋದು. ಸೊ ಈ ಥರ ಮಾಡೋದ್ರಿಂದ ಇದನ್ನೆಲ್ಲವೂ ಪ್ರತಿನಿತ್ಯ ಮಾಡುವ ಅವಶ್ಯಕತೆ ಇರೋದಿಲ್ಲ. ವಾರದಲ್ಲಿ ಎರಡು ಸತಿ ಮಾಡಿಕೊಂಡ್ರು ಇದು ಯಾವ ಸಮಯದಲ್ಲಿ ಆಗಬೇಕು, ಬೆಳಗ್ಗಿನ ಮೊದಲ ಡ್ರಿಂಕ್ ನಮ್ದು ಇದಾಗಬೇಕು. ಸೊ ಎದ್ದು ನಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿ ಒಂದು ನೂರೈವತ್ತು ಎಮ್ ಎಲ್ ನೀರಿನಲ್ಲಿ ಈ ಒಂದು ಕಷಾಯವನ್ನು ಮಾಡಿಕೊಂಡು ಸೇವನೆ ಮಾಡುವಂಥ ಅಭ್ಯಾಸವನ್ನು ಇಟ್ಕೊಂಡ್ರೆ ಸೊ ನಮ್ಮ ದೇಹದಲ್ಲಿರುವಂತಹ ವಿಷಕಾರಿ ವಸ್ತುಗಳನ್ನು ನಾವು ಸೊ ನಿರಾಯಾಸವಾಗಿ ದೇಹದಿಂದ ಹೊರಗೆ ಕಳಿಸುವಂಥ ಕೆಲಸ ಆಗಬೇಕು. ಇದರ ಜೊತೆಗೆ ನಿಂಬೆ ಹಣ್ಣನ್ನು ಸೇವನೆ ಮಾಡಿದ್ರು ಕೂಡ ನಮಗೆ Detoxification ಅನ್ನೋ ಒಂದಷ್ಟು ಪ್ರಾಪರ್ಟೀಸ್ ಅದರಲ್ಲಿದೆ. ಸೊ ಒಂದು ಗ್ಲಾಸ್ ಬಿಸಿ ನೀರನ್ನು ತೆಗೆದುಕೊಳ್ಳೋದು ಬೆಳಗ್ಗೆ ಎದ್ದ ಕೂಡಲೇ. ಸೊ ಅದಕ್ಕೆ ಒಂದು ಅರ್ಧ ಹೋಳು ನಿಂಬೆ ಹಣ್ಣನ್ನು ಹಾಕಿ ಒಂದು ಚಿಟಿಕಿ ನೀವು ಸೈಂಧವ ಲವಣವನ್ನು ಹಾಕೋದು. ಎಲೆಕ್ಟ್ರೋಲೈಟ್ಸ್ ಥರ ಕೂಡ ಇದು ನಮಗೆ ಕೆಲಸ ಮಾಡುತ್ತೆ. ಸೊ ಸೊ ಹಾಗಾಗಿ ಸೊ ಇದು ಡಿಟಾಕ್ಸಿಫಿಕೇಷನ್ನೂ ಆಗುತ್ತೆ, ಸೊ ಚೈತನ್ಯ ಭರಿತವಾಗಿಯೂ ಕೂಡ ಇದಿರುತ್ತೆ. ಸೊ ಹಾಗಾಗಿ ಬ್ಲಡ್ ಪ್ಯೂರಿಫಿಕೇಷನ್ ಕೂಡ ಆಗುತ್ತೆ. Detoxification ಅಂತ ಬಂದಾಗ ಎಲ್ಲವೂ ಬೇರೆ ಏನೇನೋ ಅದನ್ನು ಬೈಫರ್ಕೇಷನ್ ಮಾಡಿ ಹೇಳೋವಂಥ ಅವಶ್ಯಕತೆ ಇಲ್ಲ, ಎಲ್ಲವೂ ಅದರಲ್ಲಿ ಸೇರ್ಕೊಂಡಿರುತ್ತೆ. ಸೊ ಹಾಗಾಗಿ ಸೊ ಈ ನಿಂಬೆಹಣ್ಣಿಗೆ ಸ್ವಲ್ಪ ಬಿಸಿ ನೀರಿಗೆ ನಿಂಬೆಹಣ್ಣನ್ನು ಹಾಕಿ ಸೇವನೆ ಮಾಡೋದು ಕೂಡ ಡಿಟಾ ನಮ್ಮ ನಿರ್ವಿಷೀಕರಣಗೊಳಿಸೋದ್ರಲ್ಲಿ ಅತ್ಯಂತ ಉಪಕಾರಿಯಾಗಿ ಕೆಲಸ ಮಾಡುತ್ತೆ. ಸೊ ಬಂಧುಗಳೇ, ಸೊ ಈ ರೀತಿ ಇನ್ನೂ ಹತ್ತು ಹಲವಾರು ಬೇರೆ ಬೇರೆ ವಿಧಾನಗಳಿವೆ. ಸೊ ಇಂತಹ ಒಂದು ಒಳ್ಳೆಯ ಹವ್ಯಾಸವನ್ನು ನಾವು ಇಟ್ಕೊಳ್ಳೋದಾದರೆ ಎದ್ದ ಕೂಡಲೇ ಸೊ ಒಂದು ಗ್ಲಾಸ್ ಬಿಸಿನೀರು ಕುಡಿಯೋದು ಅಥವಾ ಬಿಸಿನೀರು ಜೊತೆಗೆ ಈ ಥರದ್ದು ಒಂದು ಕಷಾಯವನ್ನು ಕುಡಿಯೋದು, ಸೊ ಇಂಥ ಒಂದು ಅಭ್ಯಾಸಗಳನ್ನು ನಾವು ಇಟ್ಕೊಳ್ಳೋದಾದರೆ ಸೊ ಖಂಡಿತವಾಗಿಯೂ ಕೂಡ ಈ ಯಾವುದೇ ಇವತ್ತಿನ ವಾತಾವರಣದಲ್ಲಿ ಇರುವಂತಹ ಆಹಾರ ಇರ್ಬೋದು, ನೀರಿರ್ಬೋದು ಅಥವಾ ಗಾಳಿಯಿಂದ ಆಗಿರ್ಬೋದು, ಯಾವುದೇ ವಿಷಕಾರಿ ವಸ್ತುಗಳು ನಮ್ಮ ದೇಹಕ್ಕೆ ಬಂದರೆ ಅದನ್ನು ನಾವು ನಿರಾಯಾಸವಾಗಿ ಸರಳವಾಗಿ ಮನೆಯಲ್ಲಿಯೇ ಮನೆ ಮದ್ದಿನ ಮುಖಾಂತರ ನಾವು ನಿರ್ವಿಷೀಕರಣಗಳನ್ನು ಗೊಳಿಸ್ಕೊಂಡು ಗೊಳಿಸ್ಕೊಂಡು ನಮ್ಮ ದೇಹವನ್ನು ನಾವು ಶುದ್ಧವಾಗಿಟ್ಕೊಳ್ಳಿಕ್ಕೆ ಸಾಧ್ಯ ಇದೆ. ನಿನ್ನ ನಮ್ಮ ಕೇಂದ್ರದಲ್ಲಿ ನಾವೇನು ಮಾಡಿದ್ದೀವಿ ಅಂತಂದರೆ ಸೊ ಭದ್ರಮುಷ್ಟಿ, ಶುಂಠಿ ಮತ್ತು ಅಮೃತಬಳ್ಳಿ, ನೆಲನಲ್ಲಿ ಈ ಥರದ್ದು ಒಂದು ಒಂದು ಹನ್ನೆರಡು ಥರದ ಮೂಲಿಕೆಗಳನ್ನು ಹಾಕಿ ಒಂದು ಚೂರ್ಣವನ್ನು ಪ್ರಿಪೇರ್ ಮಾಡಿಟ್ಟಿದ್ದೀವಿ. ಸೊ ಸಂಜೀವಿನಿ ಕಷಾಯ ಚೂರ್ಣ ಅಂತ ಇರುತ್ತೆ. ಅಗತ್ಯವಿದ್ದವರು ನಮ್ಮ ನಂಬರ್ಗೆ ಕರೆ ಮಾಡಿ ಇದನ್ನು ಕೂಡ ತರಿಸ್ಕೊಂಡು ಕೂಡ ನೀವು ಬಳಸ್ಬೋದು. ಒಂದು ಒಂದು ಪ್ಯಾಕೆಟ್ ನಿಮ್ಮ ಜೊತೆ ಇದೆ ಅಂತಂದರೆ ಒಂದು ಫ್ಯಾಮಿಲಿಗೆ ಮೂರು ತಿಂಗಳುಗಳ ಕಾಲ ಇದು ಬರುತ್ತೆ. ಒಂದೇ ಒಂದು ಗ್ರಾಮನ್ನು ಒಂದು ಲೀಟ್ರ್ ನೀರಲ್ಲಿ ನೀವು ಹಾಕಿ ಎದ್ದವರೆಲ್ಲ ಒಂದೊಂದು ಗ್ಲಾಸ್ ಕುಡಿತಾ ಬಂದರೆ ದೇಹಕ್ಕೆ ಈ ರೀತಿ ನಮಗೆ ಗೊತ್ತಿಲ್ಲದೆಯೋ ಗೊತ್ತಿದ್ದೋ ಸೇರುವಂತಹ ಎಲ್ಲ ವಿಷಕಾರಿ ಅಂಶಗಳನ್ನು ನಾವು ದೇಹದಿಂದ ಹೊರ ಹಾಕಲಿಕ್ಕೆ ಸರಿ. ಇದು ನಿರಂತರವಾಗಿ ನಡಿಬೇಕು. ಈಗ ನಾವು ಕೆಲವೊಂದು ಹವ್ಯಾಸಗಳನ್ನು ಇಟ್ಕೊಂಡಿರ್ತೀವಲ್ಲ, ಕಾಫಿ ಕುಡಿಯೋದು, ಟೀ ಕುಡಿಯೋದು, ಇನ್ನೊಂದು ಪ ಪೇಯವನ್ನು ಕುಡಿಯೋದು, ಈ ಥರದ ಹವ್ಯಾಸ ಇರುತ್ತಲ್ಲ, ಅದೇ ರೀತಿ ಸೊ ಪ್ರತಿ ದಿವಸ ಒಂದು ಕಷಾಯ ಕುಡಿಯೋ ಹವ್ಯಾಸನೂ ನಾವು ಇಟ್ಕೊಂಡ್ಬಿಟ್ರೆ, ಅಟ್ಲೀಸ್ಟ್ ನಿಂಬೆಹಣ್ಣಿನ ಜೊತೆ ನೀರು ಕುಡಿಯೋ ಹವ್ಯಾಸನಾದರೂ ನಾವು ಇಟ್ಕೊಂಡ್ರೆ, ಸೊ ಇಂತಹ ಮುಂದೆ ಆಗುವಂತಹ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ನಾವು ಈ ಒಂದು ಸಣ್ಣ ಪ್ರವೃತ್ತಿಯನ್ನು ಬೆಳೆಸ್ಕೊಂಡು ಸರಳವಾದ ಪ್ರವೃತ್ತಿಯಿಂದಲೇ ನಾವು ಅಂತ ಅಂಥವುಗಳನ್ನು ತಡೆಗಟ್ಟಲಿಕ್ಕೆ ಸಾಧ್ಯ.